ಕ್ಷಣ ಕ್ಷಣಕ್ಕೂ ಬಾಗಿಲು ಬಡಿಯುವ ಸದ್ದು ಜೋರಾಗುತ್ತಲೇ ಇತ್ತು. ಅದನ್ನು ಕಿವಿಗೆ ಹಾಕಿಕೊಳ್ಳದ ನಾನು ನಿಂತಿದ್ದ ಕುರ್ಚಿಯನ್ನು ಕಾಲಲ್ಲಿ ಒದ್ದು ಹಗ್ಗದ ಕುಣಿಕೆಯಲ್ಲಿ ನೇತಾಡತೊಡಗಿದೆ. ಕೊನೆಗೂ ಈ ನರಕದ ಬಾಳು ಕೊನೆಯಾಗಿ ನೆಮ್ಮದಿಯ ಸಾವಿನ ಯಾತ್ರೆಯನ್ನು ಅಂದು ನಾನು ಹೊರಟಿದ್ದೆ. ಕುತ್ತಿಗೆಗೆ ಬಿಗಿದ ಹಗ್ಗದ ಹಿಡಿತ ಇನ್ನೂ ಗಟ್ಟಿಯಾಗಿ ಉಸಿರುಗಟ್ಟಿ ಕೈ ಕಾಲುಗಳು ಬಡಿದಾಡತೊಡಗಿದವು. ತಲೆ ತಿರುಗಿದಂತಾಗಿ ಕಣ್ಣಿಗೆ ಕತ್ತಲು ಆವರಿಸತೊಡಗಿತು. ಸಾವು ತೀರಾ ಸನಿಹದಲ್ಲಿರುವಂತೆ ಭಾಸವಾಗತೊಡಗಿತು. ನೆಮ್ಮದಿಯ ಸಾವಿಗಾಗಿ ಹೊರಟ ನಾನು ಅಂದು ಹಗ್ಗದ ಕುಣಿಕೆಯಲ್ಲಿ ಒದ್ದಾಡತೊಡಗಿದ್ದೆ. ನನ್ನ ಒದ್ದಾಟಕ್ಕೆ ನಾನು ತೊಟ್ಟಿದ ಸೀರೆ ಸೆರಗು ಜಾರಿ ನೆಲದ ಮೇಲೆ ಬಿದ್ದು ಅದು ಕೂಡ ನನ್ನಂತೆಯೇ ಒದ್ದಾಡತೊಡಗಿತು. ಸೀರೆಯ ಸೆರಗು ಸರಸಿ ಕಾಮುಕರಿಗೆ ಆಹ್ವಾನ ನೀಡುತ್ತಿದ್ದ ನಾನು ಅಂದು ಅದೇ ಭಂಗಿಯಲ್ಲಿ ನನ್ನ ಸಾವಿಗೆ ಆಹ್ವಾನ ನೀಡಿದ್ದೆ. ಬಾ ನನ್ನ ಮೃತ್ಯುವೇ, ಬಂದು ನನ್ನ ದೇಹವನ್ನು ಮುತ್ತಿಕ್ಕಿ ನಿನ್ನ ತೆಕ್ಕೆಗೆ ತೆಗೆದುಕೊಂಡು ಬಿಡು ಎಂದು ಕೂಗಿ ಹೇಳಿದ್ದೆ. ಎಷ್ಟೋ ಕಾಮುಕರ ಕಾಮದ ಅಮಲಿನಲ್ಲಿ ಸಿಕ್ಕಿ ನರಳಾಡಿದ್ದ ಆ ಸೀರೆಗೂ ಈ ನರಕವನ್ನು ನೋಡಿ ನೋಡಿ ಸಾಕಾಗಿ ಹೋಗಿತ್ತು. ನಿನ್ನ ಜೊತೆಯಲ್ಲಿ ನಾನು ಬರುವೆ ತಾಯಿ, ನನಗೂ ಕೂಡ ಈ ನರಕದಿಂದ ಮುಕ್ತಿ ಕೊಡು ಅನ್ನುವಂತೆ ಆ ಸೀರೆ ಸೆರಗು ನನಗೆ ಸುತ್ತಿಕೊಂಡು ಸಾವಿಗೆ ಶರಣಾದಂತಿತ್ತು. ಆದರೆ ಅಷ್ಟೊತ್ತಿಗಾಗಲೇ ಬಾಗಿಲು ಬಡಿಯುತ್ತಿದ್ದವರು ಬಾಗಿಲನ್ನು ಒಡೆದು ಒಳಗೆ ಬಂದಿದ್ದರು. ಹಗ್ಗದ ಕುಣಿಕೆಯಲ್ಲಿ ನೇತಾಡುತ್ತಿದ್ದ ನನ್ನನ್ನು ನೋಡಿದ ಅವರಲ್ಲೊಬ್ಬ ಓಡೋಡಿ ಬಂದು ನನ್ನನ್ನು ಎತ್ತಿ ಹಿಡಿದಿದ್ದ. ಇನ್ನೊಬ್ಬ ಅಲ್ಲೇ ಬಿದ್ದಿದ್ದ ಕುರ್ಚಿಯ ಮೇಲೆ ಹತ್ತಿ ಹಗ್ಗದ ಕುಣಿಕೆಯನ್ನು ಸಡಲಿಸತೊಡಗಿದ್ದ. ಇಬ್ಬರು ಸೇರಿ ನನ್ನನ್ನು ಎತ್ತಿ ನೆಲದ ಮೇಲೆ ಮಲಗಿಸಿದರು. ಅಲ್ಲಿ ಬಂದ ಇಬ್ಬರಿಗೂ ನನ್ನ ಮೇಲೆ ಕೋಪ ಉಕ್ಕಿ ಬಂದಿತ್ತು. ಅದು ಇದು ಅನ್ನುತ್ತಾ ತುಂಬ ಕೆಟ್ಟದಾಗಿ ನನ್ನ ಬಯತೊಡಗಿದರು. ಸಾಯಲು ಇವತ್ತಿನ ದಿವಸವೇ ಬೇಕಿತ್ತ ನಿನಗೆ ಅನ್ನುತ್ತಾ ಅವರಲ್ಲೊಬ್ಬ ಕೋಪದಿಂದ ನನ್ನ ಕೈ ಹಿಡಿದೆಳೆದು ಕುತ್ತಿಗೆಗೆ ಕೈ ಹಾಕಿ ಹಿಚುಕುತ್ತ ನನ್ನ ಕೆನ್ನೆಯ ಮೇಲೆ ಎರಡೇಟು ಹೊಡೆದಿದ್ದ. ಸಾವಿನ ಸನಿಹ ಹೋಗಿ ಬಂದಿದ್ದ ನನಗೆ ಅವನ ಹೊಡೆತ ಏನೂ ಅನ್ನಿಸಲೇ ಇಲ್ಲ. ಕುತ್ತಿಗೆಯ ಹಿಡಿತ ಇನ್ನೂ ಬಿಗಿ ಮಾಡಿ ನನ್ನನ್ನು ಸಾಯಿಸಿಬಿಡು ನೀನು, ನನಗೆ ಈ ನರಕದಿಂದ ಮುಕ್ತಿ ಕೊಡು ಎಂದು ಅವನಲ್ಲಿ ಮನ ಬೇಡಿಕೊಳ್ಳುತ್ತಿತ್ತು. ನೆಮ್ಮದಿಯ ಸಾವನ್ನು ಹುಡುಕಿ ಹೊರಟ ನಾನು ಮಾತ್ರ ಅವನು ಎಷ್ಟೇ ಹೊಡೆದರೂ ಪ್ರತಿರೋಧಿಸದೆ ನಿತ್ರಾಣವಾಗಿ ನೆಲದ ಮೇಲೆ ಬಿದ್ದಿದ್ದೆ. ಅದೇನಾಯಿತು ಗೊತ್ತಿಲ್ಲ. ಸ್ವಲ್ಪ ಸಮಯ ನನ್ನನ್ನು ಹೊಡೆದು ಬಡೆದು ಮಾಡಿದ ಅವರು ಏನೇನು ಮಾತನಾಡುತ್ತಾ ನನ್ನನ್ನು ಎತ್ತಿ ನನ್ನ ಕೈ ಹಿಡಿದು ನಡೆಸಿಕೊಂಡು ಆ ಕೋಣೆಯಿಂದ ಹೊರಗಡೆ ಹೆಜ್ಜೆ ಹಾಕಿದ್ದರು. ನಡೆಯಲಾಗದಿದ್ದರೂ ಒಂದೊಂದಾಗಿ ಅವರೊಂದಿಗೆ ನಾನು ಕೂಡ ಹೆಜ್ಜೆ ಹಾಕಿದೆ. ಎಷ್ಟೋ ದಿವಸದ ನಂತರ ನಾನು ಆ ಕೋಣೆಯಿಂದ ಹೊರಗೆ ಬಂದಿದ್ದೆ. ಬಹುಶಃ ಅವರು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ ಅಂದುಕೊಂಡಿದ್ದೆ. ಆದರೆ ಅಲ್ಲಿನ ಪರಿಸ್ಥಿತಿ ನೋಡಿ ನನಗ್ಯಾಕೋ ವಿಚಿತ್ರ ಅನಿಸತೊಡಗಿತು. ಅಲ್ಲಿರುವ ಎಲ್ಲರೂ ಬೆಂಕಿ ಬಿದ್ದಂತೆ, ಸುನಾಮಿ ಬಂದಂತೆ ಅಲ್ಲಿ ಇಲ್ಲಿ ಓಡುತ್ತಿದ್ದರು. ಅಲ್ಲಿ ಬರುವ ಕಾಮುಕ ಪಿಶಾಚಿಗಳಂತೂ ಅರೆಬೆತ್ತಲೆಯಾಗಿ ಆ ವೇಷಾಗೃಹದಿಂದ ಹೊರಗೆ ಓಡುತ್ತಿದ್ದರು. ಅಲ್ಲಿ ಏನಾಗುತ್ತಿದೆ, ಅವರೆಲ್ಲ ಯಾಕೆ ಹೀಗೆ ಓಡುತ್ತಿದ್ದಾರೆ ಅನ್ನುವ ಗೊಂದಲದಲ್ಲಿಯೇ ನಾನು ಅವರೊಂದಿಗೆ ನಡೆಯತೊಡಗಿದೆ. ತುಂಬ ಹೊತ್ತು ನಡೆಸಿಕೊಂಡು ಬಂದ ಅವರು ಆ ವೇಷಾಗೃಹದ ಕೊನೆಯ ಮೂಲೆಯ ಬಳಿ ನನ್ನ ತಂದು ನಿಲ್ಲಿಸಿದರು. ನನ್ನಂತೆ ಅಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳನ್ನು ಕೂಡ ಅಲ್ಲಿ ಕರೆತರಲಾಗಿತ್ತು. ಅಲ್ಲಿರುವ ಹುಡುಗಿಯರಲ್ಲಿ ವಯಸ್ಸುಗಳ ಮಿತಿ ಇರಲಿಲ್ಲ. ಇನ್ನೂ ಲೋಕವೇ ಕಾಣದ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಕೂಡ ಈ ನರಕದಲ್ಲಿ ಇದ್ದಾರೆ ಅನ್ನುವುದು ನನಗೆ ತಿಳಿದಿದ್ದೇ ಆವತ್ತು. ಏನಾಗುತ್ತಿದೆ ಅನ್ನುವುದು ಅಲ್ಲಿರುವ ಒಬ್ಬರಿಗೂ ತಿಳಿದಿರಲಿಲ್ಲ.
ವೇಷಾಗೃಹದ ಒಬ್ಬ ಆಸಾಮಿ ಓಡೋಡಿ ಬಂದವನೇ ಅದೇನೇನೋ ಮಾಡಿ ಆ ಮೂಲೆಯಲ್ಲಿದ್ದ ಒಂದು ಗುಪ್ತ ಬಾಗಿಲನ್ನು ತೆರೆದಿದ್ದ. ಅಲ್ಲಿ ಒಂದು ಬಾಗಿಲು ಇದೆ ಅನ್ನುವುದು ಕೂಡ ಯಾರಿಗೂ ಸರಿಯಾಗಿ ತಿಳಿಯುತ್ತಿರಲಿಲ್ಲ. ಆ ಚಿಕ್ಕ ಬಾಗಿಲ ಮೂಲಕ ನಮ್ಮೆಲ್ಲರನ್ನು ಒಬ್ಬೊಬ್ಬರಾಗಿ ಒಳಗೆ ಕಳುಹಿಸತೊಡಗಿದರು. ಇಳಿದು ಕೆಳಗೆ ಹೋಗಬೇಕಾಗಿದ್ದ ಅಲ್ಲಿಂದ ಕೆಲವರು ಆಯತಪ್ಪಿ ಕೆಳಗೆ ಬಿದ್ದಿದ್ದರು. ಹಾಗೋ ಹೀಗೋ ಮಾಡಿ ಇಳಿದು ಬಂದ ನನಗೆ ಆ ಸಮಯದಲ್ಲಿ ಒಳಗೆ ಏನೂ ಕಾಣಿಸುತ್ತಿರಲಿಲ್ಲ. ಸುತ್ತ ಕತ್ತಲು ಕವಿದಿತ್ತು. ನಮ್ಮನ್ನು ಇಲ್ಲಿಂದ ಬೇರೆ ಎಲ್ಲೋ ಸಾಗಿಸುತ್ತಿದ್ದಾರೆ ಅಂದುಕೊಂಡ ನಾನು ಒಳಗೊಳಗೆ ಹೆದರತೊಡಗಿದೆ. ಅಲ್ಲಿರುವ ಎಲ್ಲರೂ ಭಯದಿಂದ ನಡುಗತೊಡಗಿದರು. ಆ ವೇಷಗೃಹದವರಾಗಲಿ ಅಥವಾ ನಾವಾಗಲಿ ಯಾರೊಬ್ಬರು ಒಂದು ಮಾತು ಕೂಡ ಆಡದೆ ಆ ಸ್ಥಳ ನಿಶ್ಶಬ್ದವಾಗಿ ಭಯ ಹುಟ್ಟಿಸುವಂತಿತ್ತು. ಪಕ್ಕಾ ದೆವ್ವದ ಮನೆಯಂತೆ ಇದ್ದ ಆ ಜಾಗದಲ್ಲಿ ಒಂದು ಹೆಜ್ಜೆ ಮುಂದೆ ಇಡುವುದಕ್ಕೂ ಕೂಡ ಎದೆ ನಡುಗುತ್ತಿತ್ತು. ಸುಮಾರು 50 ಜನರಿದ್ದ ನಮ್ಮನ್ನು ಐದೈದು ಜನರ ಒಂದೊಂದು ಗುಂಪಾಗಿ ವಿಂಗಡಿಸಿ ಒಂದೊಂದು ಗುಂಪನ್ನು ವೇಷಾಗೃಹದ ಒಬ್ಬೊಬ್ಬ ಆಸಾಮಿಯು ಅಲ್ಲಂದೆ ಕರೆದುಕೊಂಡು ಹೊರಟರು. ಎಲ್ಲ ಗುಂಪು ಚದುರಿ ಹೋಗಿ ನಮ್ಮ ಗುಂಪಿನ ಐವರು ಹೆಜ್ಜೆ ಹಾಕಿದೆವು. ಸ್ವಲ್ಪ ದೂರ ನಡೆದ ನಂತರ ಒಂದು ಗೋಡೆಯ ಮುಂದೆ ನಮ್ಮನ್ನು ನಿಲ್ಲಿಸಲಾಯಿತು. ಮುಂದೆ ಹೋಗಲು ಜಾಗವೇ ಇಲ್ಲದಾಗ ನಮ್ಮ ಮುಂದಿನ ಪರಿಸ್ಥಿತಿ ಏನು ಅನ್ನುವ ಪ್ರಶ್ನೆ ನಮ್ಮಲ್ಲಿ ಮೂಡತೊಡಗಿತು. ಅಲ್ಲಿ ಬರುವ ಅಲ್ಪ ಸ್ವಲ್ಪ ಬೆಳಕಿನಲ್ಲಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡೆವು. ಎಲ್ಲರ ಮುಖಗಳು ಗೊಂದಲದಲ್ಲಿಯೇ ಏನಾಗುತ್ತಿದೆ ಅನ್ನುವ ಪ್ರಶ್ನೆಗಳನ್ನು ಕೇಳತೊಡಗಿದವು. ಅಷ್ಟರಲ್ಲಿಯೇ ಅಲ್ಲಿಗೆ ಬಂದ ಒಂದಿಬ್ಬರು ನಮ್ಮನ್ನು ಗಟ್ಟಿಯಾಗಿ ಹಿಡಿದು ನಮ್ಮ ಕೈ ಕಾಲುಗಳನ್ನು ಬಿಗಿಯಾಗಿ ಕಟ್ಟಿದ್ದರು. ಒಂದು ಶಬ್ದವೂ ಕೂಡ ಹೊರಬರದಂತೆ ನಮ್ಮ ಬಾಯೊಳಗೆ ಪೂರ್ತಿಯಾಗಿ ಬಟ್ಟೆ ತುಂಬಿದ್ದರು. ನಾವೆಲ್ಲ ಹೆದರಿ ಹೈರಾಣಾಗಿ ಹೋಗಿದ್ದೆವು. ಏನಾಗುತ್ತಿದೆ, ಯಾಕೆ ಈ ರೀತಿ ಮಾಡುತ್ತಿದ್ದಾರೆ ಅನ್ನುವುದನ್ನು ಅವರಲ್ಲಿ ಯಾರೊಬ್ಬರು ನಮಗೆ ಹೇಳಲಿಲ್ಲ. ನೋಡು ನೋಡುತ್ತಿದ್ದಂತೆ ಆ ಗೋಡೆಯನ್ನು ಪೂರ್ತಿಯಾಗಿ ತೆರೆಯಲಾಯಿತು. ಒಂದಿಬ್ಬರು ಮಾತ್ರ ಕುಳಿತುಕೊಳ್ಳಬಹುದಾದ ಒಂದು ಚಿಕ್ಕ ಜಾಗ ಆ ಗೋಡೆಯೊಳಗಿತ್ತು. ಆ ಚಿಕ್ಕ ಜಾಗದಲ್ಲಿಯೇ ನಮ್ಮನ್ನೆಲ್ಲ ಒಬ್ಬರ ಮೇಲೆ ಒಬ್ಬರನ್ನು ಹಾಕಿ ತುಂಬಲಾಯಿತು. ಸರಿಯಾಗಿ ಕುಳಿತುಕೊಳ್ಳಲು ಆಗದ ಆ ಸಣ್ಣ ಜಾಗದಲ್ಲಿ ಕೋಳಿಗಳನ್ನು ತುಂಬಿ ಸಾಗಿಸುವಂತೆ ನಮ್ಮನ್ನು ಆ ಪಾಪಿಗಳು ತುಂಬಿದ್ದರು. ಯಾಕೆ ಹೀಗೆ ಮಾಡುತ್ತಿದ್ದಾರೆ, ಯಾಕೆ ನಮಗೆ ಈ ಶಿಕ್ಷೆ ಎಂದು ಎಲ್ಲರ ಕಣ್ಣುಗಳು ಅವರನ್ನು ಕೇಳುತ್ತಿದ್ದವು. ಆದರೂ ಒತ್ತಿ ಒತ್ತಿ ನಮ್ಮನ್ನು ಅಲ್ಲಿ ತುಂಬುತ್ತಿರುವಾಗ ನಮ್ಮ ಮೂಳೆಗಳೆಲ್ಲವೂ ಮುರಿದು ಹೋದಂತಾಗುತ್ತಿತ್ತು. ಹೃದಯದಲ್ಲಿ ಸ್ವಲ್ಪವೂ ಕರುಣೆಯೇ ಇಲ್ಲದ ಆ ಪಾಪಿಗಳು ಅದೇ ಸ್ಥಿತಿಯಲ್ಲಿ ನಮ್ಮನ್ನು ಅಲ್ಲಿ ಬಿಟ್ಟು ಗೋಡೆಯನ್ನು ಪೂರ್ತಿಯಾಗಿ ಮುಚ್ಚಿದರು. ಗೋಡೆಯೊಳಗೆ ಸ್ವಲ್ಪವೂ ಬೆಳಕಿರಲಿಲ್ಲ. ಒಂದು ಚೂರು ಗಾಳಿಯೂ ಕೂಡ ಅಲ್ಲಿ ಬರದೆ ಉಸಿರಾಡಲು ಕೂಡ ಕಷ್ಟವಾಗುತ್ತಿತ್ತು. ಒಬ್ಬರ ಮೇಲೆ ಒಬ್ಬರು ಬಿದ್ದುಕೊಂಡ ನಾವು ಅಲ್ಲಿ ಒದ್ದಾಡತೊಡಗಿದೆವು. ಎಲ್ಲರ ಕಣ್ಣುಗಳಿಂದಲೂ ಸುರಿಯುತ್ತಿದ್ದ ಕಣ್ಣೀರು ಎಲ್ಲರ ದೇಹವನ್ನು ಒದ್ದೆಯಾಗಿಸಿತ್ತು. ಕಣ್ಣು ತೆರೆದರೂ ಏನೂ ಕಾಣಿಸದ ಆ ಕತ್ತಲಲ್ಲಿ ನಾವೆಲ್ಲ ಕುರುಡರಾಗಿ ಹೋಗಿದ್ದೆವು. ಉಸಿರಾಡಲು ಸರಿಯಾಗಿ ಗಾಳಿ ಕೂಡ ಇಲ್ಲದೆ ನರಕ ಅನುಭವಿಸತೊಡಗಿದೆವು. ಊಟ ನೀರು ಇಲ್ಲದೆ ದೇಹಗಳೆಲ್ಲ ಸುಸ್ತಾಗಿ ಹೋಗಿತ್ತು. ಯಾತಕ್ಕಾಗಿ ಈ ಶಿಕ್ಷೆ ದೇವರೇ? ನೆಮ್ಮದಿಯ ಸಾವಿನ ಬಾಗಿಲು ಬಡಿದು ಬಂದು ನನ್ನನ್ನು ಬದುಕಿಸಿ ಯಾಕೆ ಈ ಘೋರ ನರಕದಲ್ಲಿ ದೂಡಿದೆ? ಇದರಿಂದ ನಮಗೆಲ್ಲ ಮುಕ್ತಿ ಇಲ್ಲವೇ? ಏನು ಪಾಪ ಮಾಡಿದ್ದೆ ನಾನು? ಒಂದು ಪರಿಪೂರ್ಣ ಪ್ರೇಮವನ್ನು ಅರಸಿ ಬಂದಿದ್ದೆ ತಪ್ಪಾಯಿತಾ?
ಅನ್ನುತ್ತಾ ಆ ದೇವರನ್ನು ಮನದಲ್ಲಿ ಶಪಿಸತೊಡಗಿದೆ. ತುಂಬಾ ಸಮಯದವರೆಗೂ ನಾವು ಅದೇ ಸ್ಥಿತಿಯಲ್ಲಿ ಇದ್ದೆವು. ಇವರು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ ಅಂದುಕೊಂಡ ನನ್ನ ನಂಬಿಕೆ ಹುಸಿಯಾಗಿ ಮತ್ತೊಂದು ಹೊಸ ನರಕದಲ್ಲಿ ನಾನು ಬಂದಿಯಾಗಿದ್ದೆ. ಯಾವಾಗ ಉಸಿರು ನಿಲ್ಲುತ್ತೋ ಅನ್ನುವ ಯೋಚನೆಯಲ್ಲಿ ನಾನಿದ್ದೆ. ಅಷ್ಟರಲ್ಲಾಗಲೇ ಅಲ್ಲಿದ್ದ ಒಬ್ಬಳು ತನ್ನ ಕೈ ಕಾಲುಗಳನ್ನು ಜೋರಾಗಿ ಬಡಿದುಕೊಳ್ಳತೊಡಗಿದಳು. ಬಾಯಲ್ಲಿ ಬಟ್ಟೆ ತುಂಬಿದರಿಂದ ಏನಾಯಿತು ಎಂದು ಕೇಳಲು ಕೂಡ ಯಾರಿಂದಲೂ ಆಗುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಒದ್ದಾಡಿದ ಅವಳು ಸಾವಕಾಶವಾಗಿ ತಣ್ಣಗಾಗತೊಡಗಿದಳು. ಅವಳು ಸಾಯುತ್ತಿದ್ದಾಳೆ ಅನ್ನುವುದು ನನಗೆ ಅರ್ಥವಾದರೂ ಆ ಸಮಯ ನನ್ನಿಂದ ಏನು ಮಾಡಲು ಆಗಲಿಲ್ಲ. ಅವಳ ಒದ್ದಾಟ ಕಡಿಮೆಯಾಗಿ ಅವಳು ಉಸಿರಾಟವನ್ನು ನಿಲ್ಲಿಸಿದಳು. ಪಾಪ ಆ ಹೆಣ್ಣು ಅದೆಷ್ಟು ನರಕ ಅನುಭವಿಸಿದ್ದಳೋ ಏನೋ. ಸಾಯುವಾಗಲೂ ಕೂಡ ನೆಮ್ಮದಿಯ ಸಾವು ಅವಳದಾಗಲಿಲ್ಲ. ನರಕ ಅನುಭವಿಸುತ್ತಲೇ ಉಸಿರು ಚೆಲ್ಲಿದಳು ಅವಳು. ಉಸಿರು ಬಿಟ್ಟು ಹೆಣವಾದ ಆ ಹೆಣದೊಂದಿಗೇನೆ 5-6 ತಾಸುಗಳು ನಾವು ಅದೇ ಸ್ಥಿತಿಯಲ್ಲಿ ಕಳೆದೆವು. ಕೈ ಕಾಲುಗಳನ್ನು ಕೂಡ ಆಡಿಸಲು ಆಗದ ಸ್ಥಿತಿಯಲ್ಲಿದ್ದ ನನ್ನ ಜೀವ ಹೋದರೆ ಸಾಕು ಅನಿಸುತ್ತಿತ್ತು ನನಗೆ. ಅದೇ ಸಮಯಕ್ಕೆ ಗೋಡೆಯ ಹೊರಗಡೆ ಯಾರೋ ಬಂದಂತಾಯಿತು. ಅಷ್ಟು ಹೊತ್ತು ಹೊತ್ತಿಕೊಳ್ಳದೆ ಪೂರ್ತಿ ಕತ್ತಲೆ ತುಂಬಿಸಿದ ಅಲ್ಲಿನ ದೀಪಗಳು ಅಲ್ಲಿ ಬಂದವರ ಒಂದೇ ಕೂಗಿಗೆ ಹೊತ್ತಿಕೊಂಡು ಗೋಡೆಯ ಹೊರಗೆಲ್ಲ ಬೆಳಕು ಚೆಲ್ಲಿದವು. ನಾವಿರುವ ಗೋಡೆಯ ಮುಂದೆ ಯಾರೇ ಬಂದು ನಿಂತರೂ ನಾವು ಒಳಗಡೆ ಇರುವುದು ಮಾತ್ರ ಕಾಣಿಸುತ್ತಿರಲಿಲ್ಲ. ಅಲ್ಲಿ ಬಂದಿರುವುದು ಯಾರು, ಹೊರಗೆ ಏನಾಗುತ್ತಿದೆ ಎಂದು ನಮಗೂ ಕೂಡ ತಿಳಿಯುತ್ತಿರಲಿಲ್ಲ. ತುಂಬಾ ಜೋರಾಗಿ ಮಾತನಾಡುತ್ತಾ ಕದುರುತ್ತಿದ್ದ ಅವರು ಗೋಡೆಯ ಮೇಲೆ ಎಲ್ಲ ಕಡೆಯಲ್ಲೂ ಹೊಡೆಯುತ್ತಿದ್ದರು. ತೀರಾ ನಮ್ಮ ಹತ್ತಿರಕ್ಕೆ ಬಂದು ನಾವಿದ್ದ ಜಾಗದ ಭಾಗಕ್ಕೂ ಒಂದೆರಡು ಸಲ ಜೋರಾಗಿ ಹೊಡೆದು ಅಲ್ಲಿ ನಿಂತುಕೊಂಡರು. ಏನೋ ಅನುಮಾನ ಬಂದವರಂತೆ ಪದೇ ಪದೇ ಆ ಜಾಗದ ಗೋಡೆಯ ಮೇಲೆ ಹೊಡೆಯತೊಡಗಿದರು. ಏನೊಂದು ಅರ್ಥವಾಗದ ನಾವು ಕೂಗಿಕೊಳ್ಳಲು ಹರಸಾಹಸ ಮಾಡಿದರೂ ಒಂದು ಶಬ್ದ ಕೂಡ ಹೊರಗೆ ಬರಲಿಲ್ಲ. ಏನು ಮಾಡಲು ತೋಚದ ನಾವು ಕೈ ಕಾಲುಗಳನ್ನು ಬಿಡಿಸಿಕೊಳ್ಳಲು ಒದ್ದಾಡತೊಡಗಿದೆವು. ಗೋಡೆಯ ಒಳಗೆ ಉಸಿರುಗಟ್ಟಿ ಸಾಯುತ್ತಿರುವ ನಮ್ಮನ್ನು ಬದುಕಿಸಿ ಎಂದು ಎಷ್ಟೇ ಕೂಗಿಕೊಳ್ಳುವ ಪ್ರಯತ್ನ ಮಾಡಿದರೂ ನಮ್ಮಿಂದ ಅದು ಆಗಲೇ ಇಲ್ಲ. ನಮ್ಮ ಒದ್ದಾಟ ಅಲ್ಲಿ ಬಂದ ಒಬ್ಬರಿಗೂ ಕೇಳಲೇ ಇಲ್ಲ. ಗೋಡೆಯ ಮೇಲೆ ಜೋರಾಗಿ ಹೊಡೆಯುತ್ತಲೇ ಅವರು ಮುಂದೆ ಸಾಗತೊಡಗಿದರು. ಅವರು ಅಲ್ಲಿಂದ ಹೋದ ನಂತರ ಅಲ್ಲಿ ಮತ್ತದೇ ಭಯ ಹುಟ್ಟಿಸುವ ನಿಶ್ಶಬ್ದ ಆವರಿಸಿತ್ತು.